ಹಾಯ್ ಎಲ್ಲ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ, Margadarshi coaching centre Kalaburagi YouTube ತರಗತಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ಈ ಒಂದು ಕಾಂಗ್ರೆಸ್ ಸ್ಥಾಪನೆ ಬಗ್ಗೆ ನಾನು ಮಾತಾಡಿದೆ. ಅದೇ ರೀತಿಯಾಗಿ ಅಧಿವೇಶನ ಕೂಡ ನಾನು ಹೇಳಿದೆ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಏರಿಯಾಗಳು ಅಂದ್ರೆ ಎಕ್ಸಾಮಲ್ಲಿ ಪದೇ ಪದೇ ಕೇಳ್ತಕ್ಕಂಥದ್ದು ಮತ್ತು ಒಂದೇಶ ಬರಲಿಕ್ಕೆ ಕೇಳ್ತಾರೆ ಅಂತ ಹೇಳಿದೆ. ಆ ವರ್ಷಗಳು ಕೊಡ್ತಾರೆ, ಅಧ್ಯಕ್ಷರು ಕೊಡ್ತಾರೆ, ವರ್ಷ ಅಥವಾ ಅಧ್ಯಕ್ಷರು ಕೊಟ್ಟು ಅಥವಾ ಸ್ಥಳಗಳನ್ನು ಕೊಡ್ತಾರೆ, ವಿಶೇಷವಾಗಿರ್ತಕ್ಕಂಥ ನಿರ್ಣಯಗಳನ್ನು ತೊಗೊಂಡಿರ್ತಕ್ಕಂಥ ಅಧಿವೇಶನಗಳು ಕೊಡ್ತಾರೆ. ಇವೆಲ್ಲವನ್ನು ಕೂಡ ನಾನು ಕ್ಲಾಸಲ್ಲಿ ಹೇಳಿದ್ದೆ. ಅದೇ ರೀತಿಯಾಗಿ ಇವತ್ತು ನಾವು ಗಾಂಧಿ ಯುಗ ನೋಡ್ರಿ, ಇದು ತುಂಬ ಇಂಪಾರ್ಟೆಂಟ್ ಎಕ್ಸಾಮ್ ದೃಷ್ಟಿಯಿಂದ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನಲವತ್ತೇಳು ಇಲ್ಲಿ ಒಂದು ಪ್ರಶ್ನೆ ಅಂತ ಒಂದು ಮಾರ್ಕ್ಸ್ ಅಂತ ಕಟ್ಟಿಟ್ಟ ಬುತ್ತಿ ನೋಡ್ರಿ, ಒಂದು ಮಾರ್ಕ್ಸ್. ನೀವು ಒನ್ ಮಾರ್ಕ್ಸ್ ಬೇಕಪ್ಪ ಅಂತಂದ್ರೆ ಹಿಸ್ಟ್ರಿಯಿಂದ ಒಂದು ಮಾರ್ಕ್ಸ್ ಪಡ್ಕೊಳ್ಬೇಕಂದ್ರೆ ನೀವು ಕಂಪಲ್ಸರಿ ಗಾಂಧಿ ಯುಗದ ಬಗ್ಗೆ ನೀನು ತಿಳ್ಕೊಂಡೇ ಇರಬೇಕು. ಹಾಗಾದ್ರೆ ನೋಡ್ರಿ, ಇಲ್ಲಿ ಬೇಸಿಕ್ ಒನ್ ಡೇ ಮಾತಾಡೋಣ ಗಾಂಧೀಜಿಯವ್ರ ಬಗ್ಗೆ. ಅಂದ್ರೆ ಗಾಂಧೀಜಿಯ ಬಯೋಡಾಟಾ, ಗಾಂಧೀಜಿಯವರ ಜನನ, ಮರಣ, ಕೃತಿ, ಗ್ರಂಥ, ಇವೆಲ್ಲ ಪತ್ರಿಕೆಗಳು, ಅವೆಲ್ಲ ಒಂದು ಒಂದಿನ ಮಾತಾಡೋಣ. ಅದ್ರ ಬಗ್ಗೆ ಕೂಡ ಎಕ್ಸಾಮಲ್ಲಿ ಬರ್ತೈತೆ, ಯಾಕಂದ್ರೆ ಬೇಸ್ ಲೆವೆಲ್ ಕ್ವಶನ್ ಕೇಳ್ತಿರ್ತಾರೆ. ಹಾಗಾಗಿ ಇವತ್ತು ನಾವು ಪ್ರಾದೇಶಿಕ ಚಳವಳಿ ಬಗ್ಗೆ ಮಾತಾಡೋಣ ಒಂದು ಸ್ವಲ್ಪ. ಓಕೆ ನೋಡ್ರಿ, ಈಗ ಗಾಂಧೀಜಿಯವರು ಹತ್ತೊಂಬತ್ತು ನೂರ ಹದಿನೈದಕ್ಕೆ ಜನವರಿ ಒಂಬತ್ತಕ್ಕೆ ಭಾರತಕ್ಕೆ ಬರ್ತಾರೆ, ಇಂಡಿಯಾಕ್ಕೆ ಬಂದರು, ಹೌದಾ? ಹಾಗಾದರೆ ಈ ದಿನವನ್ನು ಏನಂತ ಸೆಲೆಬ್ರೇಟ್ ಮಾಡ್ತಾರೆ? ಪ್ರವಾಸ ದಿನ ಅಂತ ಸೆಲೆಬ್ರೇಟ್ ಮಾಡ್ತಾರೆ, ಅಥವಾ ಪ್ರವಾಸಿ ದಿನ. ನೋಡ್ರಿ, ಯಾವ ವರ್ಷದಿಂದ ಈ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂದ್ರೆ ಎರಡು ಸಾವಿರದ ಮೂರರಿಂದ ಆಚರಣೆಗೆ ತರಲಾಗೈತೆ. ಓಕೆ, ಹಾಗಾದರೆ ಇದು ವೆರಿ ಇಂಪಾರ್ಟೆಂಟ್ ಕ್ವಶನ್. ಏನು ಕೇಳ್ಬೋದು? ಪ್ರವಾಸ ದಿನವನ್ನು ಎಂದು ಆಚರಿಸಲಾಗುತ್ತದೆ, ಒಂದು ಪ್ರಶ್ನೆ ಬರಬಹುದು. ಯಾವ ವರ್ಷದಿಂದ ಆಚರಣೆ ತರಲಿ, ಎರಡು ಪ್ರಶ್ನೆ. ಮತ್ತು ಯಾರ ನೆನಪಿಗಾಗಿ, ಯಾರ ಒಂದು ನೆನಪಿಗಾಗಿ ಅಂತಂದ್ರೆ ಗಾಂಧೀಜಿಯ ನೆನಪಿಗಾಗಿ. ನೋಡ್ರಿ, ಗಾಂಧೀಜಿಯವರು ಸೌತ್ ಆಫ್ರಿಕಾದಿಂದ ಭಾರತಕ್ಕೆ ಅಂದರೆ ಇಂಡಿಯಾಕ್ಕೆ ಬಂದರು ಅನ್ನೋ ಒಂದು ಕಾರಣಕ್ಕಾಗಿ ಈ ದಿನವನ್ನು ಆಚರಣೆ ಮಾಡ್ತಾರೆ. ಹಾಗಾದರೆ ಎಕ್ಸಾಮಲ್ಲಿ ಮತ್ತೆ ಕೇಳ್ತಾರೆ, ಯಾರ ಸಲಹೆ ಮೇರೆಗೆ ಭಾರತಕ್ಕೆ ಬಂದರು ಅಂತ ಕೇಳ್ತಾರೆ ಗಾಂಧೀಜಿಯವರು, ಯಾರ ಸಲಹೆ ಸೂಚನೆಗಳೊಂದಿಗೆ ಅಂತ ಕೇಳ್ತಾರೆ. ಹಾಗಾದರೆ ನೀವು ಅವಾಗ ಆನ್ಸರ್ ಮಾಡಬೇಕು G K Gokhale. G K Gokhale ಅವರ ಸಲಹೆ ಮೇರೆಗೆ ಗಾಂಧೀಜಿಯವರು ಭಾರತಕ್ಕೆ ಬಂದರು ಅನ್ನೋದು ಗೊತ್ತಿರಬೇಕು. ಓಕೆ, ಇದು ಪಾಯಿಂಟ್. ಹಾಗಾದರೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ರಾಜಕೀಯ ಗುರು ಯಾರು ಅಂತ ಕೇಳ್ತಾರೆ. ಗಾಂಧೀಜಿಯ ರಾಜಕೀಯ ಗುರು ಯಾರು ಅಂತಂದ್ರೆಗಿನ ಜಿ ಕೆ ಗೋಖಲೆ. ಇನ್ನು ಆಧ್ಯಾತ್ಮಿಕ ಗುರು ಯಾರು ಅಂತಂದ್ರೆಗಿನ ಟಾಲ್ಸ್ಟಾಯ್. ಇವರು ಸ್ಪಿರಿಚುವಲ್ ಟೀಚರ್, ಆಧ್ಯಾತ್ಮಿಕ ಗುರು, ಆಧ್ಯಾತ್ಮಿಕ ಗುರು ಅನ್ನೋದು ನಿಮಗೆ ಗೊತ್ತಿರಬೇಕು. ಓಕೆ, ಇದು ಇಷ್ಟು ನಿಮಗೆ ಐಡಿಯಾ ಇರಬೇಕು. ಅದಾದ ನಂತರ ಇವರು ಭಾರತಕ್ಕೆ ಬಂದರು. ಬಂದ ನಂತರ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಸಬರಮತಿ ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಸಬರಮತಿ ಆಶ್ರಮ ಇದು ಕೂಡ ತುಂಬ ಇಂಪಾರ್ಟೆಂಟ. ಎಕ್ಸಾಮಲ್ಲಿ ಹಲವಾರು ಬಾರಿ ಪ್ರಶ್ನೆ ಕೇಳೇನೆ. ಸಬರಮತಿ ಆಶ್ರಮ ಎಲ್ಲಿ ಕಂಡು ಬರುತ್ತೆ ಅಂತಂದರೆ ಗುಜರಾತಲ್ಲಿ ಕಂಡು ಬರುತ್ತೆ ಸ್ನೇಹಿತರೆ, ಗುಜರಾತ್. ಓಕೆ, ಗುಜರಾತಲ್ಲಿ ಕಂಡು ಬರುತ್ತೆ, ಇದು ಕೂಡ ತಲೆಗಿಟ್ಕೊಳ್ರಿ. ನೆಕ್ಸ್ಟ್, ಭಾರತಕ್ಕೆ ಬಂದರು. ಬಂದಾದ ನಂತರ ಇವರು ರಾಜಕೀಯ ಪ್ರವೇಶ ಮಾಡಬೇಕಂತ ಹೇಳ್ಕೇಸಿ ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿನ society servants of servants of India society ನೋಡ್ರಿ, ಈ ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿ, ಈ ಸೊಸೈಟಿ ಯಾರ್ದು, ಇದು ಯಾರು ಸ್ಥಾಪನೆ ಮಾಡಿದ್ರು ಈ ಸೊಸೈಟಿಯನ್ನು? ಜಿ ಕೆ ಗೋಖಲೆ ಅವರು. ಇದಕ್ಕೆ ಸೇರಬೇಕು, ಇಲ್ಲಿ ಸದಸ್ಯ ಆಗಬೇಕಂತ ಹೇಳ್ಕೇಸಿ ಗಾಂಧೀಜಿಯವರು ಆಸೆ ಇರುತ್ತೆ. ಹಾಗಾಗಿ ಇಲ್ಲಿ ಜಿ ಕೆ ಗೋಖಲೆ ಅವರು ಏನು ಹೇಳಿದ್ರು ಅಂತಂದ್ರೆಗಿನ, ನೀನು ಫಸ್ಟ್ ಏನು ಮಾಡು, ಈ ಸೊಸೈಟಿಗೆ ಸೇರುವ ಮುನ್ನ ಇಲ್ಲಿ ಜಾಯಿನ್ ಆಗೋಕ್ಕಿಂತ ಮೊದಲು ಏನು ಮಾಡು, ಹೋಗಿ ನೀವು ಒಂದು ದೇಶದ ಸುತ್ತ ಸುತ್ತಿ ಬಾ, ಭಾರತದ ಭಾರತ ದೇಶವನ್ನು ಏನು ಮಾಡು, ಒಂದು ರೌಂಡ್ ಪರ್ಯಟ ಪರ್ಯಟನೆ ಮಾಡು. ಯಾಕ ಯಾಕೆ ಈ ರೀತಿ ಹೇಳಿದ್ರೆ ಅಂದ್ರೆಗಿನ, ಗಾಂಧೀಜಿ ಅವರು ದಕ್ಷಿಣ ಆಫ್ರಿಕಾದಲ್ಲಿ ಇಪ್ಪತ್ತೆರಡು ವರ್ಷ ಇದ್ದರು. ಅವರು ಭಾರತದಲ್ಲಿರ್ತಕ್ಕಂಥ ಕಾಲಾವಧಿಗಿಂತ ಅಲ್ಲೇ ಜಾಸ್ತಿ ಇರ್ತಕ್ಕಂಥದ್ದು, ಅಂದರೆ ಜಾಸ್ತಿ ಕಾಲ ಕಳೆದಿದ್ದು ಗಾಂಧೀಜಿಯವರು the south ಆಫ್ರಿಕಾದ, ಅಂದ್ರೆ ದಕ್ಷಿಣ ಆಫ್ರಿಕಾದಲ್ಲಿ. ಬಟ್ ಇಲ್ಲಿನ ಸ್ಥಿತಿಗತಿಗಳು ಗಾಂಧೀಜಿಯವ್ರಿಗೆ ಗೊತ್ತಿರಲಿಲ್ಲ. ಹಾಗಾಗಿ ಒಂದೇ ಬೇರೆ ಅವರು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರೆ ಅವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಜಿ ಕೆ ಗೋಖಲೆ ಅವರು ಈ ರೀತಿ ಅವರಿಗೆ ಹೇಳ್ತ ಹೇಳ್ತಕ್ಕಂಥದ್ದು. ಇನ್ನು ಅದೇ ರೀತಿಯಾಗಿ ಅವರ ಶಿಫಾರಸ್ಸಿನ ಮೇರೆಗೆ ಗಾಂಧೀಜಿಯವರು ಜನರ ಸ್ಥಿತಿಗತಿಗಳನ್ನು ಅರಿಯಲು ಸುತ್ತಾಕ್ತಾರೆ. ಇನ್ನು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಜಿ ಕೆ ಗೋಖಲೆ ಅವರು ಮರಣ ಹೊಂದ್ತಾರೆ. ಹಾಗಾಗಿ ಅವರು ಮರಣ ಹೊಂದಿರೋ ಅನ್ನೋ ಕಾರಣಕ್ಕಾಗಿ ಇಂಡಿಯಾ ಈ ಒಂದು ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಗೆ ಏನಾಗಲ್ಲ, ಅವ್ರು ಜಾಯ್ನ್ ಆಗಲ್ಲ. ಯಾರು? ಗಾಂಧೀಜಿಯವರು. ಇಷ್ಟು ನಿಮಗೆ ಬೇಸಿಕ್ ಲೆವೆಲ್ ಒಂದು ಸ್ಟ್ರಕ್ಚರ್ನ ಹೇಳಿದ್ದೀನಿ ಇಲ್ಲಿ. ಇನ್ನು ಇಂಪಾರ್ಟೆಂಟ್ ಏನಂದ್ರೆ ನಿಮಗೆ ಗೊತ್ತಿರಲಿ, ಹತ್ತೊಂಬತ್ತು ನೂರ ಹದಿನೇಳರಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ಗಾಂಧೀಜಿಯವರು ಮೂರು ಪ್ರಾದೇಶಿಕ ಚಳವಳಿಗಳನ್ನು ಮಾಡ್ತಾರೆ. ಮೂರು ಪ್ರಾದೇಶಿಕ ಚಳವಳಿಗಳು ವೆರಿ ಇಂಪಾರ್ಟೆಂಟ್ ನೋಡ್ರಿ. ಹಾಗಾದರೆ ಇದ್ರ ಬಗ್ಗೆ ಎಕ್ಸಾಮಲ್ಲಿ ಕೇಳ್ತಾ ಬರ್ತಾನೆ ರೀ. ಎಕ್ಸಾಮಲ್ಲಿ ಫಿಕ್ಸ್ ಕ್ವಶನ್ ಇರ್ತವೆ, ನೀವು ಚೆನ್ನಾಗಿ ತಿಳ್ಕೊಳ್ಬೇಕಾ. ಈಗ ನೋಡಿ, ಮೊದಲನೇದು ಚಂಪಾರಣ್ಯ, ಚಂಪಾರಣ್ಯ ಹೌದಾ. ಎರಡನೆಯದು ಅಹಮದಾಬಾದ್, ಈ ಒಂದು ಅಹಮದಾಬಾದ್. ಇನ್ನು ಮೂರನೇದು keda, keda satygraha. ಡೈರೆಕ್ಟ್ ಕ್ವಶನ್ ಕೇಳ್ತಾರೆ. ಏನು ಕ್ವಶನ್ ಅಂತಂದರೆ, ಚಂಪಾರಣ್ಯ ಸತ್ಯಾಗ್ರಹ ನಡೆದು ಯಾವಾಗ? ಹತ್ತೊಂಬತ್ತು ನೂರ ಹದಿನೇಳು, ಇದು ಹತ್ತೊಂಬತ್ತು ನೂರ ಹದಿನೆಂಟು. ಓಕೆ, ಹಾಗಾದರೆ ಇದು ಹತ್ತೊಂಬತ್ತು ನೂರ ಹದಿನೆಂಟು. ಓಕೆ, ಹಾಗಾದರೆ ಇಲ್ಲಿ ಇದು ಬರ್ತಕ್ಕಂಥದ್ದು ಗುಜರಾತ್, ಇದು ಕೂಡ ಗುಜರಾತ, ಇದು ಗುಜರಾತ, ಸಾರಿ ಒಂದು ಸೆಕೆಂಡ್, ಇದು ಬಿಹಾರ್ ಸರ್, ಎರಡು ಗುಜರಾತ್ ಒಂದು ಬಿಹಾರ್. ಇದು ಬಿಹಾರ್ ಸ್ನೇಹಿತರೆ, ಇದು ಗುಜರಾತ್, ಇದು ಕೂಡ ಗುಜರಾತ್, ಗುಜರಾತ್. ಓಕೆ, ಇಷ್ಟು ಗೊತ್ತಿರ್ಬೇಕು ನಿಮಗೆ ಬೇಸಿಕ್. ಬಟ್ ಇನ್ನೂ ಪ್ರಶ್ನೆ ಕೇಳ್ತೇನೆ ಏನಂತಂದರೆ, ಇಲ್ಲಿ ಏನು ಸಮಸ್ಯೆ, ಇಲ್ಲಿ ಯಾರ ಸಮಸ್ಯೆ ಅಂದ್ರೆ ಇದು ನೀಲಿ ಬೆಳೆಗಾರರ ಸಮಸ್ಯೆ, ನೀಲಿ ಬೆಳೆಗಾರರ ಸಮಸ್ಯೆ, ನೀಲಿ ಬೆಳೆಗಾರರ ಸಮಸ್ಯೆ. ಇದು ಹತ್ತಿ ಗಿರಣಿ ಕಾರ್ಮಿಕರ ಸಮಸ್ಯೆ, ಇದು ಹತ್ತಿ ಗಿರಣಿ ಕಾರ್ಮಿಕರ ಸಮಸ್ಯೆ, ಹತ್ತಿ ಗಿರಣಿ ಕಾರ್ಮಿಕರ ಸಮಸ್ಯೆ. ಇದು ರೈತರ ಸಮಸ್ಯೆ, ರೈತರ ಸಮಸ್ಯೆ. ಎರಡು ರೈತರ ಸಮಸ್ಯೆ, ಒಂದು ಕಾರ್ಮಿಕರ ಸಮಸ್ಯೆ ಅಂತ ನಿಮಗೆ ಗೊತ್ತಿರಬೇಕು. ಎಕ್ಸಾಂಪಲ್ ನೋಡಿ, ಈಗ ನಾನು ನಿಮಗೆ ನೀಟಾಗಿ ಹೇಳ್ಬೇಕಪ್ಪ ಅಂತಂದ್ರೆಗಿನ ಇನ್ನೂ ಪ್ರಶ್ನೆ ಕೇಳ್ತಾರೆ, ಏನೇನು ಯಾವ ರೀತಿ ಅಂತ ನಾನು ಡೀಟೇಲ್ಸ್ ಆಗಿ ಹೇಳ್ತೇನೆ ನೋಡಿ. ಇಷ್ಟು ಗೊತ್ತಿರಬೇಕು. ಇವು ಗಾಂಧೀಜಿಯವರು ತಮ್ಮ ವೈಯಕ್ತಿಕವಾಗಿ ಮಾಡಿರ್ತಕ್ಕಂಥ ಚಳವಳಿಗಳು, ಇಂಡಿವಿಜುವಲ್ ಆಗಿ ಮಾಡಿರ್ತಕ್ಕಂಥವು. ಓಕೆ, ಯಾವುದೇ ಇದು ರಾಜಕೀಯಕ್ಕೆ ಸಂಬಂಧ ಇಲ್ಲ ಈ ಚಳವಳಿಗಳು. ಯಾವ ಅದು ಎಕ್ಸಾಂಪಲ್ ಈಗ I N C, I N C through ಅಲ್ಲ, ಇವು ಗಾಂಧೀಜಿಯವರೇ ಮಾಡಿರ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ ನೋಡೋಣ ಹಾಗಾದ್ರೆ. ಇಲ್ಲಿ ಚಂಪಾರಣ್ಯ ನೋಡ್ರಿ, ಚಂಪಾರಣ್ಯ ಸತ್ಯಾಗ್ರಹ, ಇದರ ಮೇಲೆ ಪ್ರಶ್ನೆ ಕೇಳ್ತಾರೆ. ಏನೇನು ಪ್ರಶ್ನೆ ಕೇಳ್ತಾರೆ ನೋಡೋಣ. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಆಗುತ್ತೆ ಈ ಚಂಪಾರಣ್ಯ ಸತ್ಯಾಗ್ರಹ. ಚಂಪಾರಣ್ಯ ಅನ್ನೋದು ಇದು ಬಿಹಾರ ರಾಜ್ಯದಲ್ಲಿ ಬರ್ತಕ್ಕಂಥದ್ದು, ಬಿಹಾರ ರಾಜ್ಯದಲ್ಲಿ. ಅಲ್ಲಿ ಗಾಂಧೀಜಿಯವರು ಆ ಪ್ರದೇಶದಲ್ಲಿ ಸತ್ಯಾಗ್ರಹ ಮಾಡಿರೋ ಕಾರಣಕ್ಕಾಗಿ ಆ ಹೆಸರು ಬಂದಿರತಕ್ಕಂಥ ಚಂಪಾರಣ್ಯ ಅಂತೇಳಿ. ಓಕೆ, ಇಷ್ಟು ಗೊತ್ತಿರಲಿ. ಇನ್ನು ಇಲ್ಲಿ ಏನು ಸಮಸ್ಯೆ ಅಂದ್ರೆಗಿನ ಇದು ನೀಲಿ ಬೆಳೆಗಾರರ ಸಮಸ್ಯೆ ಆಗಿತ್ತು. ನೀಲಿ ಬೆಳೆಗಾರರ ಸಮಸ್ಯೆ, ಇದು ನೀಲಿ ಬೆಳೆಗಾರರ ಸಮಸ್ಯೆ ಯಾವ ರೀತಿ ಅಂತಂದರೆ, ಯುರೋಪ್ನಲ್ಲಿರ್ತಕ್ಕಂಥ ಪ್ಲಾಂಟರ್ಸ್ಗಳು, ಈ ಪ್ಲಾಂಟರ್ಸ್ ಏನಿದಾರಲ್ಲ ಇವರು ಇಪ್ಪತ್ತು ವರ್ಷಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದರು ರೈತರಿಂದ ಜಮೀನುಗಳನ್ನು. ಓಕೆ, ಅಂದ್ರೆ ಅವ್ರು ಹೇಳಿ ಹೇಳಿರ್ತಕ್ಕಂಥ ಬೆಳೆಗಳನ್ನೇ ಬೆಳಿಬೇಕಂತ ಹೇಳ್ಕೇಶಿ. ಬಟ್ ಅಲ್ಲೇನು ಆ ಭೂಮಿ ಬಂಜರಾಗ್ತಾ ಹೋಯಿತು. ಆವಾಗ ಆ ಭೂಮಿ ಬರಡಾಗ್ತಾ ಹೋದಂಗೆಲ್ಲ ಅಲ್ಲಿ ಸಮಸ್ಯೆ ಜಾಸ್ತಿ ಆಯಿತು. ಮತ್ತು ತೀನ್ ಕತಿಯ ಪದ್ಧತಿಯನ್ನು ಜಾರಿ ತೊಗೊಂಬಂದಿದ್ರು ನೋಡ್ರಿ. ಇಲ್ಲಿ ಇಂಪಾರ್ಟೆಂಟ್ ತೀನ್ ಕತಿಯ ಪದ್ಧತಿ ಅಂದರೆ ತ್ರೀ ಬೈ ಟ್ವೆಂಟಿ ಅಂದರೆ ಇಪ್ಪತ್ತು ಎಕರೆ ಇದ್ದರೆ ಮೂರು ಎಕರೆ ಜಮೀನಲ್ಲಿ ನೀಲಿ ಬೆಳಿಲೇಬೇಕು. ಇಂಡಿಗೋ ಅಂತ ಕರಿತೀವಿ ನಾವು, ಇಂಡಿಗೋ ಬೆಳೆ. ಹಾಗಾಗಿ ಇಲ್ಲಿ ಸಮಸ್ಯೆ ಆದಾಗ ಇಲ್ಲೆಲ್ಲ ರೈತರು ಹೋರಾಟ ನಡೆಸಿದ್ರು. ಆ ರೈತರಲ್ಲಿ ಒಬ್ಬ ಮುಖಂಡ ಇದ್ದ, ರಾಜ್ಕುಮಾರ್ ಶುಕ್ಲಾ ಅಂತ ಹೇಳ್ಕೇಶಿ. ರಾಜ್ಕುಮಾರ್, ಈ ರಾಜ್ಕುಮಾರ್ ಶುಕ್ಲಾ ಅವರು ಏನು ಮಾಡಿದ್ರು ಅಂತಂದ್ರೆಗಿನ ಆಲ್ರೆಡಿ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಒಂದು ಬಾರಿ ಬಿಹಾರದಲ್ಲಿ ಆ ಕಾಂಗ್ರೆಸ್ನ ಅಧಿವೇಶನ ನಡೆದಿತ್ತು. ಅಲ್ಲಿ ಕೂಡ ಮನವಿ ಮಾಡ್ಕೋತಾರೆ, ಒಂದು ರೈತರ ಕಮಿಟಿ ಮಾಡ್ರಿ ಅಂತ ಹೇಳ್ಕೇಶಿ. ಅಲ್ಲಿ ಸ್ಪಂದನೆ ಸಿಗಲ್ಲ. ಆ ನಂತರ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಲಕ್ನೋದಲ್ಲಿ ಅಧಿವೇಶನ ಆಗುತ್ತೆ. ಆ ಲಕ್ನೋದಲ್ಲಿ ಅಧಿವೇಶನ ನಡೆದಿರ್ತಕ್ಕಂಥ ಸಮಯದಲ್ಲಿ ಗಾಂಧೀಜಿಯವರು ಕೂಡ ಆ ಅಧಿವೇಶನಕ್ಕೆ ಅಟೆಂಡ್ ಆಗಿದ್ದರು. ಆವಾಗ ಗಾಂಧೀಜಿಯವರಿಗೆ ಈ ರಾಜ್ಕುಮಾರ್ ಶುಕ್ಲಾ ಅವರು ಏನು ಮಾಡಿದ್ರು ಅಂದ್ರೆಗಿನ ಈ ರೀತಿ ಸಮಸ್ಯೆನ ಹೇಳಿದರು. ಅವಾಗ ಗಾಂಧೀಜಿಯವರು ಏನು ಹೇಳಿದ್ರು ಅಂದ್ರೆ, ಆಯಿತು ಹತ್ತೊಂಬತ್ತು ನೂರ ಹದಿನೇಳು ನಾನು ಏಪ್ರಿಲ್ ಮಂತಲ್ಲಿ ಏನಾಗ್ತೀನಿ ಬರ್ತೀನಿ, ಅಲ್ಲಿ ಬಂದು ನಾನು ಏನಾಗಿದೆ ಅಂತ ಸಮಸ್ಯೆಯನ್ನು ನೋಡ್ತೀನಿ ಅಂತಂದಾಗ ಗಾಂಧೀಜಿಯವರು ಬಂದರು. ಹಾಗಾಗಿ ಈ ಚಂಪಾರಣ್ಯ ಸತ್ಯಾಗ್ರಹದ ನಾಯಕತ್ವ ವಹಿಸ್ಕೊಂಡವ್ರು ಯಾರಂದ್ರಿಗಿನ ನಾಯಕ ಗಾಂಧೀಜಿ. ನೋಡ್ರಿ, ಇದು ನಿಮಗೆ ಗೊತ್ತಿರಬೇಕು. ಇಲ್ಲಿ ಬಂದು ಗಾಂಧೀಜಿಯವರು ಏನು ಮಾಡಿದ್ರು ಅಂದ್ರೆ ಇನ್ನ ಸಮಸ್ಯೆಯನ್ನು ಅರ್ಥಕೊಂಡ್ರು, ಯಾರಿಗೆ ಪ್ರಾಬ್ಲಮ್ ಆಗಿದೆ ಅಂತ ಅದನ್ನು ತಿಳ್ಕೊಂಡ್ರು. ಹಾಗಾಗಿ ಅಲ್ಲಿರ್ತಕ್ಕಂಥ ಪ್ಲಾಂಟರ್ಸ್ ಕಮಿಟಿಗೆ ಏನು ಮಾಡಿದ್ರು, ಭೇಟಿಯಾಗಿ ಈ ನೀಲಿ ಬೆಳೆದನ್ನು ಏನು ಮಾಡಿದ್ರು ರದ್ದು ಮಾಡಿರಿ ಅಂತಂದಾಗ ಆ ಬ್ರಿ ಆ ಸರ್ಕಾರ ಏನು ಮಾಡಿತ್ತು ಅಂದ್ರೆ ಇನ್ನ ಬ್ರಿಟಿಷ್ ಬ್ರಿಟಿಷ್ ಸರ್ಕಾರ ಗಾಂಧೀಜಿಯವ್ರನ್ನ ಆ ಪ್ರದೇಶದಿಂದ ಹೊರ ಹೋಗ್ಬೇಕು ಅಂತ ಹೇಳಿ ಆದೇಶ ಬರುತ್ತೆ. ಅವಾಗ ಗಾಂಧೀಜಿಯವರು ಸತ್ಯಾಗ್ರಹ ಮಾಡ್ತಾರೆ. ಇಲ್ಲಿ ರೈತರು ಕೂಡ ಇವರಿಗೆ ಸಪೋರ್ಟ್ ಮಾಡ್ತಾರೆ. ಆ ನಂತರ ಇದು ಬ್ರಿಟಿಷ್ ಸರ್ಕಾರ ಏನು ಮಾಡಿದೆ, ಗಂಭೀರವಾಗಿ ತೆಗೆದುಕೊಂಡು ಇದನ್ನು ಏನಾದರೂ ಮಾಡಿ ಪರಿಹಾರ ಮಾಡಬೇಕಂತೇಳಿ ಕೇಸಿ ಒಂದು ನೀಲಿ ಆಯೋಗವನ್ನು ರಚನೆ ಮಾಡುತ್ತೆ. ಆ ನೀಲಿ ಆಯೋಗಕ್ಕೆ ಗಾಂಧೀಜಿ ಅವರನ್ನು ಕೂಡ ಸದಸ್ಯತ್ವವನ್ನು ಕೊಡುತ್ತೆ. ಅಂದ್ರೆ ಆ ನೀಲಿ ಆಯೋಗದಲ್ಲಿ ಗಾಂಧೀಜಿಯವರು ಕೂಡ ಸದಸ್ಯತ್ವ ಸಿಕ್ತು ಅಂದಂಗೆ. ಆವಾಗ ಆ ನೀಲಿ ಆಯೋಗ ಏನು ವರದಿ ಕೊಡ್ತದಲ್ಲ ಅದನ್ನು ಆಧರಿಸಿ ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸೋದು. ಹಾಗಾಗಿ ಅಲ್ಲಿ ನೀಲಿ ಆಯೋಗ ಏನು ವರದಿ ಕೊಡಿತು ಅಂದ್ರಿಗಿನ ಈ ಒಂದು ನೀಲಿ ಬೆಳೆಯನ್ನು ಬೇಕಿದ್ದವ್ರು ಬೆಳಿಬೋದು, ಇಲ್ಲಾಂದರೆ ಬಿಡ್ಬೋದು. ಓಕೆ, ಫೋರ್ಸ್ ಏನಿಲ್ಲ, ಅವ್ರು ಹೇಳಿದ್ರು ಅಂತ ನೀವು ಬೆಳೆಯಂಗಿಲ್ಲ, ನಿಮಗೆ ಇಷ್ಟ ನೀವು ಬೆಳಿಬೋದು. ಇನ್ನೂ ಒಂದು ಏನಂದ್ರಿಗಿನ ನೀವು ಇಪ್ಪತ್ತು ವರ್ಷ ಅಗ್ರಿಮೆಂಟ್ ಮಾಡ್ಕೊಳ್ಳೋಂಗಿಲ್ಲ, ನಿಮಗೆ ಎಷ್ಟು ವರ್ಷ ಬೇಕೋ ಅಷ್ಟು ವರ್ಷ ಅಗ್ರಿಮೆಂಟ್ ಮಾಡ್ಕೊರಿ. ಇನ್ನು ನೀವು ಯಾರಿಗೆ ಬೇಕಾದ್ರೆ ಮಾರಾಟ ಮಾಡ್ಬೋದು, ಇವರಿಗೆ ಈ ಈ ಪ್ಲಾಂಟರ್ಸ್ಗೆ ಮಾರಾಟ ಮಾಡ್ಬೇಕಂತ ಏನಿಲ್ಲ, ಯಾರಿಗೆ ಬೇಕಾದ್ರೆ ಮಾರಾಟ ಮಾಡಿರಿ, ನೀವು ಸ್ವ ಇಚ್ಛೆಯಿಂದ ಎಷ್ಟಕ್ಕೆ ಬೇಕಾದ್ರೆ ಮಾರಾಟ ಮಾಡಿರಿ, ನಿಮ್ಮ ಬೆಳೆ ನೀವು ನೀವು ಎಷ್ಟಾದ್ರೂ ಡಿಮ್ಯಾಂಡ್ ಮಾಡ್ಕೊರಿ. ಈ ರೀತಿ ಅಲ್ಲಿ ಒಂದು ಆಯೋಗ ಶಿಫಾರಸು ಮಾಡಿತು. ಹಾಗಾಗಿ ಇದು ಯಶಸ್ವಿ ಆಯಿತು ಅನ್ನೋದು ಗೊತ್ತಿರಬೇಕು. ಇದು ಗಾಂಧೀಜಿಯ ಮೊದಲ ಸತ್ಯಾಗ್ರಹ ಅಂತ ಗೊತ್ತಿರಬೇಕು. ಪದೇ ಪದೇ ಪ್ರಶ್ನೆ ಬರುತ್ತೆ, ಗಾಂಧೀಜಿಯ ಮೊದಲ ಸತ್ಯಾಗ್ರಹ ಯಾವುದು? ಇದೇ ಸತ್ಯಾಗ್ರಹ ನೋಡ್ರಿ. ಓಕೆ, ಇಲ್ಲಿಗೆ ಈ ಒಂದು ಸತ್ಯಾಗ್ರಹ ಈ ಚಳವಳಿಗೆ ಆ ಗಾಂಧೀಜಿಯವರ ಜೊತೆಗೆ J B Kripalani J B Kripalani ಅವರು ಭೇಟಿ ಕೊಟ್ಟಿದ್ದರು. Okay, next Rajendra Prasad, doctor Babu Rajendra Prasad ಅವರು ಕೂಡ ಬಂದಿದ್ದರು. ಆನಂತರ ಮಹಾದೇವ್ ದೇಸಾಯಿ ಮಹಾದೇವ ದೇಸಾಯಿ ಅವರು ಬಂದಿದ್ದರು, ಮಹಾದೇವ ದೇಸಾಯಿ ಇನ್ನಿತರರು ಕೂಡ ಬಂದಿದ್ದರು ಅಂತ ಗೊತ್ತಿರಬೇಕು. ಇಷ್ಟು ಪಾಯಿಂಟ್ ನಿಮ್ಗೆ ಇಂಪಾರ್ಟೆಂಟ್. ಓಕೆ, ನೆಕ್ಸ್ಟ್ ನೋಡೋಣ. ನೆಕ್ಸ್ಟು ಸಿಂಪಲ್ ಆಗಿ ತಿಳ್ಕೋತೋಗೋಣ. ಖೇಡ ಸಾರಿ ಅಹಮದಾಬಾದ್ ಸತ್ಯಾಗ್ರಹ ನೋಡೋಣ. ಸಿಂಪಲ್, ಎರಡು ಮಾತಲ್ಲೇ ಹೇಳಿ ಮುಗಿಸಿಬಿಡ್ತೇನೆ. ಅಹಮದಾಬಾದ್ ಸತ್ಯಾಗ್ರಹ ಅಹಮದಾಬಾದ್ ಸತ್ಯಾಗ್ರಹ ಹತ್ತೊಂಬತ್ತು ನೂರ ಹದಿನೆಂಟು ಸ್ನೇಹಿತರೆ, ಹತ್ತೊಂಬತ್ತು ನೂರ ಹದಿನೆಂಟು ಗುಜರಾತಲ್ಲಿ ಈ ಇದು ಬರ್ತಕ್ಕಂಥ ಅಹಮದಾಬಾದ್ ಗುಜರಾತ್. ಓಕೆ, ಹಾಗಾದರೆ ಇಲ್ಲಿ ಏನು ಸಮಸ್ಯೆ ಆಯಿತು ಅಂತ ಫಸ್ಟ್ ನೋಡ್ಕೊಳ್ಳೋಣ. ಇದು ಆ್ಯಕ್ಚುಲಿ ಇದು ಕಾರ್ಮಿಕರ ಸಮಸ್ಯೆ, ಇದು ಹತ್ತಿ ಗಿರಣಿ ಕಾರ್ಮಿಕರ ಸಮಸ್ಯೆ ನೋಡ್ರಿ, ಹತ್ತಿ ಗಿರಣಿ ಕಾರ್ಮಿಕರ ಸಮಸ್ಯೆ. ಓಕೆ, ಕಾರ್ಮಿಕರ ಸಮಸ್ಯೆ ಅಂತ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಇಲ್ಲಿ ಏನು ಪ್ರಾಬ್ಲಮ್ಗಳು, ಕಾರಣ ಏನು? ಇಲ್ಲಿ ಹತ್ತಿಗಿರಣಿ ಕಾರ್ಮಿಕರು ಹೋರಾಟ ಮಾಡಲಿಕ್ಕೆ ಕಾರಣ ಏನಂದ್ರೆ, ಒಂದು ಫಸ್ಟ್ನೇದಾಗಿ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಫಸ್ಟ್ ವರ್ಲ್ಡ್ ವಾರ್ ಸ್ಟಾರ್ಟ್ ಆಗಿತ್ತು. ಮೊದಲ ಮಹಾಯುದ್ಧ, ಫಸ್ಟ್ ವಾರ್ ನೋಡ್ರಿ, ಫಸ್ಟ್ ವರ್ಲ್ಡ್ ವಾರ್ ಸ್ಟಾರ್ಟ್ ಆಗಿತ್ತು, ಇದು ಕಾರಣ. ಇದು ಅದಕ್ಕೆ ಏನು ಸಂಬಂಧ ಅಂತ ಕೇಳಿರಿ. ಬಟ್ ಯುದ್ಧ ನಡೆದಾಗ ಏನಾಗ್ತವ, ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ. ಹಂಗೆ ಭಾರತದಲ್ಲಿ ಕೂಡ ವಸ್ತುಗಳ ಬೆಲೆ ಏನಾಗಿತ್ತು ಅಲ್ಲಿ ಆ ಒಂದು ಪ್ರಾಂತ್ಯದಲ್ಲಿ ಜಾಸ್ತಿ ಆಗಿತ್ತು. ಇನ್ನು ಇನ್ನು ಒಂದು ಪ್ಲೇಗ್ ಪ್ಲೇಗ್ ರೋಗ ಹರಡಿತ್ತು, ಪ್ಲೇಗ್ ರೋಗ ಹರಡಿತ್ತು. ಹಾಗಾಗಿ ಎಲ್ಲ ಕಾರ್ಮಿಕರೆಲ್ಲ ತಮ್ಮ ಸಿಟಿಯನ್ನು ಬಿಟ್ಟು ತಮ್ಮ ತಮ್ಮ ಮೂಲ ಗ್ರಾಮಕ್ಕೆ ತೆರಳ್ತಾ ಇದ್ದರು. ಹಾಗಾಗಿ ಅವರು ಮೂಲ ಗ್ರಾಮಕ್ಕೆ ಹೋಗಿಬಿಟ್ರೆ ಫ್ಯಾಕ್ಟ್ರಿಗಳೆಲ್ಲ ಮುಚ್ಚಿಬಿಡ್ತವೆ ಅನ್ನೋ ಕಾರಣಕ್ಕಾಗಿ ಇಲ್ಲಿ ಏನು ಮಾಡಿದ್ರು ಅಂದ್ರೆಗಿನ ಸ್ಯಾಲ್ರಿನ ಎಪ್ಪತ್ತೈದು ಪರ್ಸೆಂಟೇಜ್ ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ಅಲ್ಲಿ ದುಡ್ಡಿಗೆ ಸ್ವಲ್ಪ ಎಕ್ಸ್ಟ್ರಾ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಆ ಶಿಬಿದ್ದು ಏನು ಮಾಡಿದ್ರು, ಕಾರ್ಮಿಕರು ತಮ್ಮ ಸಾವನ್ನು ಲೆಕ್ಕಿಸದೆ ದುಡ್ಲಿಕ್ಕೆ ಪ್ರಯತ್ನ ಪಟ್ಟರು. ಅದಾದ ನಂತರ ಪ್ಲೇಗ್ ರೋಗ ಕಡಿಮೆ ಆಯಿತು. ಪ್ಲೇಗ್ ರೋಗ ಕಡಿಮೆ ಆದ ತಕ್ಷಣ ಏನು ಮಾಡಿಬಿಟ್ರು ಅಂತಂದ್ರೆಗಿನ ಮೊದಲಿನ ಸಂಬಳನೇ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಮೊದಲು ಯಾವ ರೀತಿ ಸಂಬಳ ಕೊಡ್ತಿರಲ್ಲ ಅದೇ ಸಂಬಳನ ಕೊಡೋಕೆ ಸ್ಟಾರ್ಟ್ ಮಾಡಿದರು. ಹಾಗಾಗಿ ಇಲ್ಲಿ ಕಾಂಟ್ರವರ್ಸಿ ಏನಾಗುತ್ತೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಸಂಬಳ ಏರಿಕೆ ಮಾಡಬೇಕನ್ನೋದು ಇವ್ರದ್ದು, ಅವ್ರು ಅಷ್ಟೇ ಕೊಡ್ತು ಅನ್ನೋದು ಅವ್ರದ್ದು. ಈ ರೀತಿಯಾಗಿ ಇಲ್ಲಿ ಕಾಂಟ್ರವರ್ಸಿ ಸ್ಟಾರ್ಟ್ ಆದಾಗ ಇಲ್ಲಿ ಒಬ್ಬ ಶ್ರೀಮಂತ ಅಂದ್ರೆ ಅಲ್ಲಿ ಒಬ್ಬ ಹತ್ತಿಗಿರಣಿ ಮಾಲಕ ಇದ್ದ, ಅಂಬಾಲಾಲ್ ಸಾರಾಭಾಯಿ ಅಂತ ಹೇಳ್ಕೇಶಿ, ಅಂಬಾಲಾಲ್ ಅಂಬಾಲಾಲ್ ಸಾರಾಭಾಯಿ. ಇವನಿಗೊಬ್ಬ ತಂಗಿ ಇದ್ಲು, ಆಕೆಯೇ ಅನುಸೂಯ ಬೇನ್ ಅಂತ ಹೇಳ್ಕೇಶಿ, ಅನುಸೂಯ ಅನುಸೂಯ ಬೇನ್ ಅನ್ನೋಕಿ. ಈಕೆ ಒಬ್ಬಾಕೆ, ಈಕೆ ಒಳ್ಳೆ ಮನಸ್ಸುಳ್ಳಾಕಿ, ಸಾಮಾಜಿಕ ಕಾರ್ಯಕರ್ತೆ. ಓಕೆ, ಹಾಗಾಗಿ ಈ ಒಂದು ಅನ್ಯಾಯವನ್ನು ಗಾಂಧೀಜಿಯವ್ರಿಗೆ ಹೇಳ್ತಾಳೆ. ಹಾಗಾಗಿ ಗಾಂಧೀಜಿಯವ್ರು ಬಂದು ಇಲ್ಲಿ ಏನಾದರೂ ನೀವು ಪರಿಹಾರ ಕೊಡಬೇಕು, ಇದನ್ನು ಒಂದೇನೋ ಒಂದು ಇಲ್ಲಿ ಇವರಿಗೆ ನ್ಯಾಯ ಒದಗಿಸ್ಬೇಕಂತ ಹೇಳಿದಾಗ ಗಾಂಧೀಜಿಯವರು ಈ ಇಲ್ಲಿ ಬಂದು ಹತ್ತೊಂಬತ್ತು ನೂರ ಹದಿನೆಂಟು ಮಾರ್ಚ್ ಮಾರ್ಚ್ ಹದಿನೈದರಿಂದ ಹತ್ತೊಂಬತ್ತರವರೆಗೆ ಐದು ದಿನಗಳ ಕಾಲ ಉಪವಾಸವನ್ನು ಕೈಗೊಳ್ತಾರೆ. ವೆರಿ ಇಂಪಾರ್ಟೆಂಟ್ ಉಪವಾಸ, ಇದನ್ನ ಎಕ್ಸಾಮಲ್ಲಿ ಕೇಳ್ತಾರೆ, ಎರಡು ಪಾಯಿಂಟ್ ಅಂತ ಫಿಕ್ಸ್. ಗಾಂಧೀಜಿಯವರು ಕಾರ್ಮಿಕರ ಪರವಾಗಿ ಹೋರಾಟ ಮಾಡಿದ ಸತ್ಯಾಗ್ರಹ ಯಾವುದಂತ ಕೇಳ್ತಾರೆ. ಇನ್ನೂ ಒಂದು ಗಾಂಧೀಜಿಯವರು ಉಪವಾಸ ಸತ್ಯಾಗ್ರಹ ಮಾಡಿದ ಚಳವಳಿ ಯಾವುದಂತ ಕೇಳ್ತಾರೆ. ಇವೆರಡು ಇಂಪಾರ್ಟೆಂಟ. ಇನ್ನು ಗಾಂಧೀಜಿಯವ್ರನ್ನ ಅನುವ ಆಹ್ವಾನಿಸಿದವರು ಯಾರು ಅಂತ ಕೂಡ ಎಕ್ಸಾಮಲ್ಲಿ ಕೇಳ್ತಾರೆ. ಇಷ್ಟು ನಿಮಗೆ ಗೊತ್ತಿರಬೇಕು, ಅದೆಲ್ಲ ಏನು ಒಳಗಿನ ಮ್ಯಾಟ್ರ್ ಬೇಡ. ಆ ನಂತರ ಅಲ್ಲಿ ಉಪ ಇನ್ನೊಂದು ಇನ್ನೊಂದು ಹೇಳ್ತೀನಿ ಕೇಳ್ರಿ. ಉಪವಾಸ ಮಾಡಿದ್ದು ಆ ಮಾಲಕರ ಸಂಬಂಧ ಅಲ್ಲ, ಬಟ್ ಉಪವಾಸ ಮಾಡಿದ್ದೇ ಕಾರ್ಮಿಕರ ಸಂಬಂಧ. ಯಾಕಂದರೆ ಕಾರ್ಮಿಕರ ಸಂಬಂಧ ಸತ್ಯಾಗ್ರಹ ಮಾಡತ್ತಿದ್ದ ಗಾಂಧೀಜಿ, ಆದ್ರೆ ಆ ಕಾರ್ಮಿಕರೇ ಗಾಂಧೀಜಿಯವರಿಗೆ ಸಪೋರ್ಟ್ ಮಾಡಲಿಲ್ಲ. ಅವರು ಗೊತ್ತಿಲ್ದಂಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದರು ಹತ್ತಿಗಿರಣಿಯಲ್ಲಿ. ಹಾಗಾಗಿ ಗಾಂಧೀಜಿಯವರಿಗೆ ಮನಸ್ಸು ಭಾಳ ನೋವಾಯಿತು. ಹಾಗಾಗಿ ಅವರು ಉಪವಾಸ ಕೂತುಬಿಟ್ರು. ಅವ್ರು ಏನು ಹೇಳಿದ್ರು ಅಂದ್ರೆ, ನನ್ನ ಮೇಲೆ ನಂಬಿಕೆ ಇಲ್ಲ ತಾನೆ, ನಾನು ನಿಮ್ಮ ನಿಮ್ಮದು ಏನಿದೆಯಲ್ಲ ಅದ್ರ ಡಿಮ್ಯಾಂಡ್ಸ್ಗಳನ್ನು ಈಡೇರಿಸೋವರೆಗೆ ನಾವು ಉಪವಾಸನೇ ಇರ್ತೇನೆ ಅಂತ ಹೇಳ್ಕೇಶಿ ಈ ರೀತಿ ಅವರು ಉಪವಾಸ ಸತ್ಯಾಗ್ರಹನ ಮಾಡ್ತಾರೆ ಸ್ನೇಹಿತರೆ. ಅದಾದ ನಂತರ ಅಲ್ಲಿಂದ ಆ ಆ ಮಾಲಕರು ಏನು ಫಸ್ಟ್ ಗಾಂಧೀಜಿಯವ್ರು ಏನು ಹೇಳಿರ್ತಾರಲ್ಲ ಹೋಗೇಶಿ ಮಾಲಕರಿಗೆ ಮಾಲಕರಿಗೆ ಹೇಳಿರ್ತಾನೆ ಗಾಂಧೀಜಿ, ನೋಡಿ ಏನು ಸಮಸ್ಯೆ ಇದೆ ಅದನ್ನೊಬ್ಬ ಮಧ್ಯವರ್ತಿನ ಸಹಾಯದಿಂದ ಏನು ಮಾಡ್ರಿ ನೀವು ಪ್ರಾಬ್ಲಮ್ನ ಬಗೆಹರಿಸ್ಕೊಳ್ರಿ ಅಂತ ಹೇಳಿದಾಗ ಗಾಂಧೀಜಿಯವರಿಗೆ ನಿಂದು ಎಟೈದಾಟ್ ನೋಡು ಅಂತ ಹೇಳಿರ್ತಾರೆ ಗಾಂಧೀಜಿಗೆ. ನೀ ಫಸ್ಟ್ ಇಲ್ಲಿನ ಜಾಗ ಖಾಲಿ ಮಾಡು ಅಂತ ಹೇಳಿದಾಗ ಗಾಂಧೀಜಿಯವರು ಅಲ್ಲಿ ಸತ್ಯಾಗ್ರಹ ಮಾಡಲಿಕ್ಕೆ ಕೂತಿರ್ತದೆ. ಓಕೆ, ಹಾಗಾಗಿ ಅಲ್ಲಿ ಗಾಂಧೀಜಿಯವರು ಉಪವಾಸ ಕುಂತರು. ಆನಂತರ ಎಲ್ಲ ಕಾರ್ಮಿಕರಿಗೆ ಹೇಳಿದರು, ನೋಡಪ್ಪ ನೀವೆಲ್ಲ ಯೂನಿಟ್ ಇರಬೇಕು, ನೀವೆಲ್ಲ ಸಪೋರ್ಟ್ ಮಾಡಬೇಕು, ಸಪೋರ್ಟ್ ಮಾಡಿದ್ರೆ ಮೇಲಿರ್ತಕ್ಕಂಥ ಅವರೇ ಕೆಳಗಿಳಿದು ಬರ್ತಾರೆ ಅಂತ ಹೇಳಿದಾಗ ಒಂದಿಷ್ಟು ದಿನಗಳ ಕಾಲ ಉಪವಾಸ ಕೂತಾಗ ಅವರೇ ಕೆಳಗಿಳಿದು ಬಂದು ಅವರೇ ಏನು ಮಾಡಿದರು, ಒಪ್ಪಂದಕ್ಕೆ ರೆಡಿ ಆದರು. ಅದು ಏನಿತ್ತಲ್ಲ ಅದನ್ನು ಬಗೆಹರಿಸ್ಕೊಂಡ್ರು. ಇನ್ನು ಇಲ್ಲಿ ಏನಾಯ್ತು ಅಂದ್ರೆ ಇನ್ನು ತರ್ಟಿ ಪರ್ಸೆಂಟೇಜ್ ಒಂದು ಸ್ಯಾಲ್ರಿನ ಕೊಡಲು ಒಪ್ಪಿಗೆ ಆಯಿತು ಅನ್ನೋದು ಗೊತ್ತಿರಬೇಕು. ಓಕೆ, ಲಾಸ್ಟ್ ಇನ್ನೊಂದು ಯಾವುದು ಅಂತಂದ್ರೆಗಿನ ಲಾಸ್ಟ್ ನೋಡಿ, ಖೇಡಾ keda satygrah ಸ್ನೇಹಿತರೆ, ಖೇಡಾ keda satygrah keda satygrah ಹತ್ತೊಂಬತ್ತು ನೂರ ಹದಿನೆಂಟು. ಸಿಂಪಲಾಗಿ ತಿಳ್ಕೊರಿ, ಇದು ಕೂಡ ಗುಜರಾತ್ ಸ್ಟೇಟಲ್ಲೇ ಬರುತ್ತೆ. ಇಲ್ಲಿ ಸಮಸ್ಯೆ ಏನು ಅಂತಂದ್ರೆ ಇಲ್ಲಿ ರೈತರ ಸಮಸ್ಯೆ ಇದು. ಇದು ಕೂಡ ಯಾವುದು ರೈತರ ಸಮಸ್ಯೆ. ಬರಗಾಲ ನೋಡ್ರಿ, ಬರಗಾಲದ ಸಮಯದಾಗ ಅಧಿಕ ಕಂದಾಯನ ಹಾಕಿದ್ರು. ಅಧಿಕ ಕಂದಾಯ ಅಂದ್ರೆ ಆ್ಯಕ್ಚುಲಿ ಬ್ರಿಟಿಷರ ಒಂದು ನೀತಿ ಇದೆ, ಟ್ವೆಂಟಿ ಫೈವ್ ಪರ್ಸೆಂಟಕ್ಕಿಂತ ಹೆಚ್ಚು ಬೆಳೆನೇ ಬೆಳೆಲಿಲ್ಲ ಅಂತಂದ್ರೆಗಿನ ಅಲ್ಲಿ ತೆರಿಗೆ ವಿನಾಯಿತಿ, ಯಾವುದೇ ತೆರಿಗೆನ ಕಟ್ಸ್ಕೊಳ್ಳೋಂಗಿಲ್ಲ. ಹಾಗಾಗಿ ಇವ್ರು ಏನು ಮಾಡಿದ್ರು ಅಂತಂದ್ರೆಗಿನ ಅಧಿಕ ಕಂದಾಯ ಮೊದಲೇ ಹಾಕಿದ್ರು ನೋಡ್ರಿ. ಎಕ್ಸಾಂಪಲ್ ಈಗ ಮೊದಲು ಎಷ್ಟಿತ್ತು, ಒನ್ ಬೈ ತ್ರೀ ಇತ್ತು, ಒನ್ ಬೈ ತ್ರೀ ಹಾಕಿ ಕಟ್ಟಬೇಕಾಗಿತ್ತು. ಮತ್ತೆ ಏನು ಮಾಡಿದ್ರು, ಒನ್ ಬೈ ತ್ರೀ ಅಂದ್ರೆಗಿನ ಎಕ್ಸಾಂಪಲ್ ಇಲ್ಲಿ ಮೂವತ್ತು ಭತ್ತ ಬೆಳೆದ್ರೆ ಹತ್ತು ಚೀಲ ಅವ್ರಿಗೆ ಕೊಡಬೇಕು, ಹತ್ತು ಮೂಟೆಗಳನ್ನ ಅವ್ರಿಗೆ ಕೊಡಬೇಕು. ಇನ್ನು ಬರ್ತಾ ಬರ್ತಾ ಏನು ಮಾಡಿದ್ರು ಅಂದ್ರೆ ಒನ್ ಬೈ ಟೂ ಮಾಡಿದ್ರು. ಒನ್ ಬೈ ಟೂ ಅಂದ್ರೆಗಿನ ಈ ಮೂವತ್ತು ಭತ್ತ ಬೆಳೆದ್ರಂದ್ರೆ ಅದ್ರಾಗ ಹದಿನೈದು ಅವ್ರಿಗೆ ಬಿಟ್ಕೊಡ್ಬೇಕು. ಹಿಂಗೆ ಜಾಸ್ತಿ ಮಾಡ್ತಾ ಹೋದರು. ಹಿಂಗೆ ಜಾಸ್ತಿ ಮಾಡಿದಾಗ ಬರಗಾಲ ಬಿತ್ತು. ಬರಗಾಲ ಬಿದ್ದಾಗ ಇಪ್ಪತ್ತೈದು ಪರ್ಸೆಂಟಕ್ಕೂ ಹೆಚ್ಚು ಏನಾಗಲಿಲ್ಲ, ಬೆಳೆನೇ ಬೆಳೀಲಿಲ್ಲ. ಆದರೂ ಕೂಡ ಏನು ಮಾಡಿದ್ರು ಅವರು, ಅಲ್ಲಿ ರೈತರನ್ನ ಶೋಷಣೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಲ್ಲಿ ಒಂದು ಹೋರಾಟ ಆಗುತ್ತೆ. ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಲ್ಲಿ ಒಂದು ಹೋರಾಟ ಆಯಿತು. ಆವಾಗ ಗಾಂಧೀಜಿಯವರು ಇಲ್ಲಿಗೆ ಬರ್ತಾರೆ. ಬಂದ ಕೇಶ್ ಏನು ಮಾಡ್ತಾರೆ ಅಂದರೆ ಬ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾರೆ. ಬಟ್ ಸರ್ಕಾರ ಕೂಡ ಸರಿಯಾದ ರೆಸ್ಪಾನ್ಸ್ ಮಾಡಲ್ಲ. ಹಾಗಾಗಿ ಅಲ್ಲಿ ಚಳವಳಿಗಳನ್ನ ಸತ್ಯಾಗ್ರಹನ ಮಾಡ್ತಾನೆ ಗಾಂಧೀಜಿಯವರು ಎಲ್ಲರನ್ನೂ ಕೂಡಿಸ್ಕೊಂಡು. ಅಲ್ಲಿ ಮಹಾಜರು ತಗೋತಾನೆ ರೀ ಗಾಂಧಿ, ರೈತರಿಂದ ಎಲ್ಲರ ಕಡೆಯಿಂದ ಮಹಾಜರು ಸಹಿ ಅಂದರೆ ಸಿಗ್ನೇಚರ್ ಮಾಡಿಸ್ಕೋತಾನೆ. ಅಂದರೆ ಏನೇನು ಪ್ರಾಬ್ಲಮ್ ಆಗಿದೆ ಅಂತೇಳಿ ಸಿಗ್ನೇಚರ್ ಮಾಡಿಸ್ಕೊಂಡು ಈ ರೀತಿ ಹೋರಾಟ ಮಾಡ್ತಿರ್ಬೇಕಾದ್ರೆ ಅಲ್ಲೊಬ್ಬ ಗಣ್ಯ ವ್ಯಕ್ತಿ ಬಂದು ಏನು ಹೇಳ್ತಾನೆ ಅಂದ್ರೆ, ಆಯಿತು ನಿಮ್ಮ ಸಮಸ್ಯೆನ ಬಗೆಹರಿಸ್ತೀನಿ, ಬಟ್ ಅದಕ್ಕೆ ನೀವು ಅಗ್ರಿ ಆಗ್ಬೇಕಂತ ಹೇಳ್ತಾನೆ. ಅಂದ್ರೆ ಶ್ರೀಮಂತರು ಏನು, ಶ್ರೀಮಂತ ರೈತರು ಏನಿದಾರಲ್ಲ ಅವರೆಲ್ಲರೂ ಏನು ಮಾಡಬೇಕು, ಟ್ಯಾಕ್ಸ್ ಪೂರ್ತಿ ಹಂಡ್ರೆಡ್ ಪರ್ಸೆಂಟೇಜ್ ನೋಡ್ರಿ, ಹಂಡ್ರೆಡ್ ಪರ್ಸೆಂಟೇಜ್ ಟ್ಯಾಕ್ಸನ್ನು ಕಟ್ಟ ಕಟ್ಟಬೇಕು. ಆವಾಗ ಈ ಬಡ ರೈತರಿಗೆ ಏನು ಮಾಡಿಸ್ತೀನಿ ನಾನು, ಬಡ ರೈತರು ಏನಿದಾರಲ್ಲ ಅವ್ರಿಗೆ ತೆರಿಗೆ ವಿನಾಯಿತಿನ ಕೊಡಿಸ್ತೀನಿ ಅಂತ ಹೇಳಿದಾಗ ಇದು ಕೂಡ ಅಲ್ಲಿ ಅಗ್ರಿಮೆಂಟ್ ಆಯಿತು, ಹೂ ಅಂದರು. ಇಲ್ಲಿಗೇನಾಯಿತು, ಈ ಚಳವಳಿ ಮುಕ್ತ ಆಯಿತು ಅಂತ ಗೊತ್ತಿರಬೇಕು. ಒಟ್ಟಿನಲ್ಲಿ ಮೂರು ಚಳವಳಿಗಳು ಗಾಂಧೀಜಿ ಯಶಸ್ವಿ ಚಳವಳಿ ಅಂತ ಗೊತ್ತಿರಬೇಕು. ಓಕೆ, ನೋಡ್ರಿ, ಮೊದಲ ಸತ್ಯಾಗ್ರಹ ಯಾವ್ದು ಕೇಳ್ತಾರೆ, ಉಪವಾಸ ಸತ್ಯಾಗ್ರಹ ಯಾವ್ದು ಅಂತ ಕೇಳ್ತಾರೆ. ಓಕೆ, ಕೆಲವೊಂದು ಕಡೆ ಇದನ್ನು ಆ ಸಹಕಾರ ರೀತಿಯ ಚಳವಳಿ ಅಂತ ಕರೀತಾರೆ. ಇದನ್ನು ಆ ಸಹಕಾರ ರೀತಿಯ ಚಳವಳಿ, ಆ ಸಹಕಾರ ರೀತಿಯ ಚಳವಳಿ ಅಂತ ಕರೀತಾರೆ. ಓಕೆ, ಇವೆಲ್ಲವೂ ಕೂಡ ನಾನು ಡೀಟೇಲ್ಸ್ ಆಗಿ ಹೇಳಿದ್ದೀನಿ. ಪ್ರಶ್ನೆ ಬರೋದಿಲ್ಲಿ ಎರಡರಿಂದ ಮೂರು ಪಾಯಿಂಟ್ ಅಷ್ಟೇ. ಅಂದರೆ ಯಾವ ವರ್ಷ, ಯಾರ ಆಹ್ವಾನ, ಯಾರ ನೇತೃತ್ವ, ಏನು ಸಮಸ್ಯೆ, ಇದು ತಿಳ್ಕೊಂಡ್ರೆ ಸಾಕು ಸ್ನೇಹಿತರೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಒಂದು ಟಾಪಿಕ್ ಒಂದಿಗೆ ಬರ್ತೀನಿ ಸ್ನೇಹಿತರೆ. Okay, thank you.